ಚಿನ್ನಾಭರಣ ಹಾಗೂ ಬೈಕ್ ಕದಿಯುತ್ತಿದ್ದ ಆರೋಪಿಗಳು ಅರೆಸ್ಟ್. ಮನೆ ಬಾಗಿಲು ಮುರಿದು ಚಿನ್ನಾಭರಣ ಕಳ್ಳತನ ಮಾಡುತ್ತಿದ್ದ ಗ್ಯಾಂಗ್. ಹೆಬ್ಬಗೋಡಿ ಪೊಲೀಸರಿಂದ ಆರೋಪಿಗಳ ಬಂಧನ. ಬೆಂಗಳೂರು ಹೊರವಲಯ ಆನೇಕಲ್ ಉಪವಿಭಾಗದ ಹೆಬ್ಬಗೋಡಿ ಮಂಜುನಾಥ್, ಎಬಿನೈಜರ್ ಬಿನ್ ಮದನ್, ಅಜಿತ್, ನವೀನ್ ಬಂಧಿತ ಆರೋಪಿಗಳು. ಬಂಧಿತರಿಂದ ಹನ್ನೊಂದು ಬೈಕ್, ಒಂದೂರ ಮೂವತ್ತೆಂಟು ಗ್ರಾಂ ಚಿನ್ನ, ಎರಡ್ನೂರ ಎಂಬತ್ನಾಲ್ಕು ಗ್ರಾಂ ಬೆಳ್ಳಿ ವಶಕ್ಕೆ. ಹೆಬ್ಬಗೋಡಿ, ಅತ್ತಿಬೆಲೆ, ಸೂರ್ಯನಗರ, ಪರಪ್ಪನ ಅಗ್ರಹಾರ, ವರ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಕಳ್ಳರ ಕರಾಮತ್ತು. ಮನೆಯ ಬಾಗಿಲು ಮುರಿದು ಚಿನ್ನಾಭರಣದ ಜೊತೆಗೆ ಬೈಕ್ಗಳ ಕಳ್ಳತನ. ಬೊಮ್ಮಸಂದ್ರ ಬಳಿ ಕಳ್ಳತನ ನಡೆಸಲು ಸಂಚು ರೂಪಿಸಿದ್ದ ಗ್ಯಾಂಗ್. ಹೆಬ್ಬಗೋಡಿ ಪೊಲೀಸರಿಂದ ಆರೋಪಿಗಳ ಬಂಧನ. ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಕಳುಹಿಸುವಲ್ಲಿ ಯಶಸ್ವಿಯಾದ ಹೆಬ್ಬಗೋಡಿ ಪೊಲೀಸರು.
ಅದೇ ರೀತಿ ಒಂದು ಹೆಬ್ಬಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಬೊಮ್ಮಸಂದ್ರದ ಕೆ I D ಬಿಯ ಏರಿಯಾದ ಒಂದು ಹತ್ತಿರದಲ್ಲಿ ಒಂದು ಒಂಟೆ ಮನೆಯ ರಾತ್ರಿ ವೇಳೆಯಲ್ಲಿ ಕಳ್ಳತನವಾದ ಪ್ರಕರಣ ದಾಖಲಾಗಿತ್ತು. ಈ ಒಂದು ಪ್ರಕರಣದಲ್ಲಿ ನೂರ ಐವತ್ತೈದು ಅರವತ್ತೈದು ಗ್ರಾಮ್ನಷ್ಟು ಬಂಗಾರ ಮತ್ತು ಬೆಳ್ಳಿ ಐಟಮ್ಗಳು ಮಿಸ್ ಆಗಿದ್ದ ಬಗ್ಗೆ ಒಂದು ಮಾಹಿತಿ ಇತ್ತು, ದೂರನ್ನು ಕೊಟ್ಟಿದ್ದರು. ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡ್ತಾ ಇದ್ದ ನಮ್ಮ ಇನ್ಸ್ಪೆಕ್ಟರ್ ಹೆಬ್ಬಗೋಡಿಯವರು ಈ ಒಟ್ಟು ಈ ಪ್ರಕರಣದಲ್ಲಿ ನಾಲ್ಕು ಜನ ಆರೋಪಿತರು, ಮಂಜುನಾಥ, ಎಬನೈಸರ್, ಅಜಿತ್ ಮತ್ತು ನವೀನ್ ಅಂತೇಳಿ ಒಟ್ಟು ನಾಲ್ಕು ಜನ ಆರೋಪಿತರನ್ನು ಅರೆಸ್ಟ್ ಮಾಡಿ ಅವರಿಂದ ನೂರ ಮೂವತ್ತೆಂಟು ಗ್ರಾಮ್ ಗೋಲ್ಡು, ಇನ್ನೂರ ಎಂಬತ್ನಾಲ್ಕು ಗ್ರಾಮ್ ಸಿಲ್ವರ್ ಮತ್ತು ಹತ್ತು ಹನ್ನೊಂದು ಬೈಕ್ ಸೇರಿದಂತೆ ಒಟ್ಟು ಹತ್ತು ಪ್ರಕರಣದಲ್ಲಿರುವ ಬೇಕಾಗಿರುವ ಮಟೀರಿಯಲ್ಸನ್ನು ನಾವು ಸೀಸ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್, ಇವರು ನವೀನ್ ಈ ಹಿಂದೆ ಕೂಡ ಪೊಲೀಸ್ ಮುಗ್ಗಟ್ಟಿದ್ದಾರೆ.
ಹೌದು, ನವೀನ್ ಮೇಲೆ ಹಿಂದಿನ ಸಹಿತ ಸಾಕಷ್ಟು ಪ್ರಕರಣ ದಾಖಲಾಗಿತ್ತು. ಆ ವರ್ತೂರು ಪೊಲೀಸ್ ಠಾಣೆಯ ಒಂದು ಪ್ರಕರಣದಲ್ಲಿ ಆತನ ಪೊಲೀಸ್ ಮೇಲೇ ಒಂದು ಅವರಿಗೆ ಅಡೆತಡೆ ಕರ್ತವ್ಯಕ್ಕೆ ಮಾಡಿದ್ದ ಮತ್ತು ಅವ್ರ ಮೇಲೆ ಒಂದು ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದ ಅಂತೇಳಿ ಆ ಒಂದು ಪ್ರಕರಣದಲ್ಲಿ ಆತನನ್ನು ಆತನ ಮೇಲೆ ಕಾಲಿಗೆ ಗುಂಡು ಹಾರಿಸಿ ಆತನನ್ನು ಅರೆಸ್ಟ್ ಮಾಡಲಾಗಿತ್ತು. ಅದೇ ಆರೋಪಿತ ಮತ್ತೆ ಈಗ ಇನ್ನು ಉಳಿದ ಆರೋಪಿತರ ಜೊತೆ ಸೇರಿ ಈ ಒಂದು ಕೃತ್ಯದಲ್ಲಿ ತೊಡಗಿದ್ದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ. ಈಗ ಇದರಲ್ಲಿ ಮುಖ್ಯವಾಗಿ ಆರೋಪಿತರು ಹೊಸೂರಿನಲ್ಲಿ ಸಹಿತ ಸಾಕಷ್ಟು ಪ್ರಕರಣಗಳಲ್ಲಿ ಬೇಕಾಗಿದ್ದಾರೆ ಎಂಬ ಮಾಹಿತಿ ಇದೆ. ಹೀಗಾಗಿ ಹೊಸೂರು ಏನು ಅಧಿಕಾರಿಗಳಿದ್ದಾರೆ ಅವ್ರಿಗೂ ಸಹಿತ ಸಂಪರ್ಕದಲ್ಲಿದ್ದು ಅವ್ರಿಗೂ ಸಹಿತ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಆರೋಪಿತರನ್ನು ಬಂಧಿಸಿ ನಾವು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಸರ್, ಇವರು ಪೊಲೀಸರು ಕಣ್ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ರು, ಒಂದಷ್ಟು ಚಾಣಾಕ್ಷತನ ಪೊಲೀಸ್ ಇಲಾಖೆ.
ಹೌದು, ಸದ್ಯದಲ್ಲಿ ಇವರು ಯಾವುದೋ ಒಂದು ಕೇಸ್ನಲ್ಲಿ ಸಹಿತ ಅರೆಸ್ಟ್ ಆಗದೆ ತಪ್ಪಿಸ್ಕೊಂಡು ತಿರುಗಾಡ್ತಾ ಇದ್ರು. ನಾವು ಈ ಒಂದು ಪ್ರಕರಣ ಏನು ದಾಖಲಾಯಿತು ಬೊಮ್ಮಸಂದ್ರದಲ್ಲಿ, ಆ ಒಂದು ಪ್ರಕರಣದಲ್ಲಿ ಒಂದು ಸಣ್ಣ ಕ್ಲೂದ ಆಧಾರದ ಮೇರೆಗೆ ಈ ಒಂದು ಎಲ್ಲ ಆರೋಪಿತರನ್ನು ಪತ್ತೆ ಮಾಡಲಿಕ್ಕೆ ಯಶಸ್ವಿಯಾಗಿದೆ.
ಅಲ್ಲ ಸರ್, ಕಳ್ತನ ಮಾಡ್ಬೇಕಾದ್ರೆ ಎಚ್ಚರಿಕೆ ಕ್ಯಾಂಡಲ್ ತಂದೇನೋ
Thank you.
ತುಂಬ್ಕೊಂಡು ಹೋಗ್ತಿದ್ರು ಅಂತ.
ಅದ್ರ ಬಗ್ಗೆನೂ ಮಾಹಿತಿ ಇದೆ. ಈಗಾಗಲೇ ಅದನ್ನು ತನಿಖೆಯಲ್ಲಿ ತೆಗೆದುಕೊಂಡಿದ್ದಾರೆ. ಹೆಚ್ಚಿನ ತನಿಖೆ ಆ್ಯಕ್ಚುಲಿ ಆ ಹೊಸೂರದಲ್ಲಿ ಭಾಳಷ್ಟು ಪ್ರಕರಣ ದಾಖಲಾದ ಬಗ್ಗೆ ಮಾಹಿತಿ ಇದ್ದಿದ್ದರಿಂದ ನಾವು ಹೊಸೂರ ಅಧಿಕಾರಿಗಳಿಗೆ ಸಹಿತ ತಿಳಿಸಿದ್ದೀವಿ. Thank you.